ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆ 4:26ಕ್ಕೆ ವ್ಲಾಗ್ನ ಶುರು ಮಾಡಿದ್ದೀನಿ. 4 ಗಂಟೆಗೆ ಎದ್ದೆ, ಆದರೆ 4:26ಕ್ಕೆ ನಾನು ಮೊಬೈಲ್ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಎದ್ದಿದ ತಕ್ಷಣ ನಾನು ಸಿಂಬ ಕಿರ್ಚಾಡ್ತಾ ಇರ್ತಾನೆ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಹೊತ್ತು ವಾಕ್ ಮಾಡಿಸಿ ಆಮೇಲೆ ಬಂದು ನಾನು ಮೊಬೈಲ್ನ ಆನ್ ಮಾಡಿದ್ದು. ಈಗ ಎಲ್ಲರೂ ಮಲಗಿದ್ದಾರೆ ಮನೆಯಲ್ಲಿ. ಇಲ್ಲಿ ನಮ್ಮ ಮನೆಯವರು, ಈ ಕಡೆ ನಮ್ಮ ಅರವಿಂದು, ಆ ಕಡೆ ರೂಮಲ್ಲಿ ನಿತಿನ್ ಮಲಗಿದ್ದಾನೆ. ಸೊ ಎಲ್ಲರೂ ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಮಲಗಿದ್ದಾರೆ. ನಾನು ಇಲ್ಲಿಂದ ಕೆಲಸಗಳನ್ನ ಶುರು ಮಾಡಿದ್ದೀನಿ. ಹಾಗೆ ಇದು ಬಂದ್ಬಿಟ್ಟು ನಮ್ಮ ಅರವಿಂದೊಂದು Birthday ಇತ್ತಲ್ಲ, ಅವತ್ತಿನ ವ್ಲಾಗ್ ಆಗಿರುತ್ತೆ. ಅಕ್ಟೋಬರ್ 15 ಅವನು ಹುಟ್ಟಿದ್ದು. ಸೊ ಹಂಗಾಗಿ ಏನಾದರೂ ಎದ್ದಿದ್ದಾನೇನೋ ನೋಡೋಣ, ವಿಶ್ ಮಾಡೋಣ ಅಂತ ಹೋದರೆ ಅವ್ನು ಮಲಗಿದ್ದ. ಇನ್ನು ಡಿಸ್ಟರ್ಬ್ ಮಾಡಿದ್ರೆ ಇನ್ನು ಕಿರ್ಚ್ಬಿಡ್ತಾನೆ ಅಂತಂದು ಹೇಳ್ಬಿಟ್ಟು ಸರಿ ಆಯಿತು ಅಂತ ಸುಮ್ಮನೆ ನೋಡ್ಕೊಂಡು ಬಂದೆ. ಬಾಗಿಲು ತೆಗ್ದೆ ನೋಡ್ರಿ, ಈಚೆ ಕಡೆ ಆಗಲೇ ನೀರು ಬಿಟ್ಟಿದ್ರು. ಅದಕ್ಕೆ ತೊಟ್ಟಿಗೆ ಪೈಪ್ ಹಾಕಿದ್ದೀನಿ. ಹೊರಗಡೆ ಆ ತಾತ, ಎದುರುಗಡೆ ಮನೆ ತಾತ ಎಲ್ಲರೂ ಎದ್ದು ಕೂತಿದ್ದಾರೆ ಆಗ್ಲೇ. ನೋಡ್ತಾ ಇರ್ಬೋದು, ಈ ರೀತಿ ಇದೆ ನಮ್ಮ ಮನೆ ಮುಂದ್ಗಡೆ. ಫುಲ್ ಕತ್ಲೆ ಇದೆ. 4 ಗಂಟೆಗೆ ಅಂದರೆ ಇನ್ನೂ ಬೆಳಕಾಗಿರಲ್ಲ. ಹಂಗಾಗಿ ನೋಡಿ, ಆ ತಾತ ಅಂತೂ ಸಂಜೆ 6 ಗಂಟೆಗೆ ಮಲ್ಕೊಬಿಡುತ್ತೆ. ನೈಟ್ ಫುಲ್ ಓಡಾಡ್ತಾ ಇರುತ್ತೆ. ಅದು ನಮ್ಮ ಸಿಂಬಾಗೆ ಹೆಂಗೆ ಅಂದರೆ, ಒಂದು ಎಮ್ಮೆ ಹಸು ಏನಾದರೂ ಈ ಥರ ಹರ್ಕೊಂಡು ಓಡಾಡಿದ್ರೆ ಅದನ್ನ ನೋಡಿ ನೋಡಿ ಬಗಳೋದು, ಮತ್ತು ಯಾರಾದರೂ ಜನರು ನೈಟ್ ಟೈಮ್ ಆ ರೀತಿ ಓಡಾಡಿದ್ರೆ ಬಗಳ್ತಾನೇ ಇರುತ್ತೆ. ಆ ತಾತ ನಮಗೆ ನಿದ್ದೆ ಇಲ್ದಂಗೆ ಮಾಡ್ತಾ ಐತೆ ಡೈಲಿ. ಸಂಜೆ 6 ಗಂಟೆಗೆ ಮಲಗೋದು, 12 ಗಂಟೆಗೆ ಎದ್ಬಿಡುತ್ತೆ. 12 ಗಂಟೆಯಿಂದ ಬೆಳಿಗ್ಗೆ ಆಗೋವರೆಗೂ ಎದ್ದೇಳೋದು, ಓಡಾಡೋದು, ಕೂತ್ಕೊಳ್ಳೋದು ಈ ರೀತಿ ಮಾಡಿದ್ರೆ ನಮ್ಮ ಸಿಂಬ ಕಿರುಚ್ತಾನೇ ಇರುತ್ತೆ ಅವಾಗಿಂದನೂ. ನಮ್ಮ ಮನೆಯವ್ರು ನನ್ನನ್ನು ಬೈತಾ ಇರುತ್ತೆ, ನೀನು ಫಸ್ಟು ಬಿಟ್ಬಿಡ್ತೀಯಾ ಇಲ್ಲ ನಾನು ನಿನ್ನನ್ನು ಇದು ಮಾಡ್ಲಾ, ಅಂದರೆ ನೀನು ಹೋಗಿ ಅದ್ರ ಜೊತೆಲೇ ಇರೋಗು ಅಂತ ನನ್ನನ್ನು ಬೈತಾ ಇರ್ತಾರೆ. ನನಗೆ ಅದನ್ನು ಕಳ್ಸೋಕೆ ಇಷ್ಟ ಇಲ್ಲ, ಅದನ್ನು ತುಂಬ ಇಷ್ಟಪಟ್ಟು ನಾನು ಸಾಕೊತಾ ಇದ್ದೀನಿ. ಅದು ಆ ರೀತಿ ಮಾಡ್ತಾ ಐತೆ. ಸುಮಾರು ಅಂದರೆ 15 ದಿನದಿಂದ ನಮ್ಮ ಮನೆಯವ್ರಿಗೆ ನಿದ್ದೆ ಇಲ್ಲ ನೈಟ್ ಟೈಮು. ಸೊ ಆ ರೀತಿ ಅದು ಕಿರ್ಚಾಡೋದಕ್ಕೆ ಅದನ್ನು ಇವತ್ತು ಹೊರಗಡೆ ಬಿಟ್ಬಿಟ್ಟು ಓಡಾಡ್ಕೊಂಡಿರಲಿ ಅಂತ ನಾನು ನನ್ನ ಕೆಲಸಗಳನ್ನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಮಗ ಹುಟ್ಟಿದ ದಿನ, ಹಂಗಾಗಿ ಸ್ವಲ್ಪ ನೀಟಾಗೆಲ್ಲ ವಾರ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿ ದೇವಸ್ಥಾನ ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡು ಈ ರೀತಿ ಕೆಲಸಗಳೆಲ್ಲ ಶುರು ಮಾಡಿದೆ. 5 ಗಂಟೆಗೆ ಬಿಟ್ಟಿದ್ರು ನೀರು ಅನ್ನೋದು, ಅದಕ್ಕೆ ನೀರೆಲ್ಲ ಇಟ್ಕೊಬಿಟ್ಟು ಎಲ್ಲರೂ, ಇದು ಪಾರಿವಾಳ ಮೇಲೆ ಇದೆ, ಸೊ ಹಂಗಾಗಿ ಗಲೀಜು ಜಾಸ್ತಿ, ಅದನ್ನೆಲ್ಲ ಉಜ್ಜಿ ಉಜ್ಜಿ ತೊಳಿತಾ ಇದ್ದೀನಿ. ಅದಕ್ಕೋಸ್ಕರ ಗೋಡೆಗಳೆಲ್ಲ ನೋಡ್ತಾ ಇರ್ಬೋದು, ಮಳೆ ಬಂದು ಆ ರೀತಿ ಆಗಿರುವಂಥದ್ದು. ಅದಕ್ಕೇನು ನಾವು ಸುಣ್ಣ ಬಣ್ಣ ಹೊಡೆದ್ರೂ ಹಂಗೆ ಆಗುತ್ತೆ. ಸ್ವಲ್ಪ ಶೀಟ್ಸ್ ಅನ್ನೋದು ಉದ್ದ ಇರೋದು ಹಾಕಬೇಕು, ಉದ್ದ ಇರೋದು ಹಾಕಿದ್ರೆ ಸ್ವಲ್ಪ ಸರಿ ಹೋಗುತ್ತೆ.
ಈಗ ಅದನ್ನೆಲ್ಲ ತೊಳೆದ್ಬಿಟ್ಟು ಮತ್ತು ಹೊರಗಡೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಸುಮಾರು ಅಂದರೆ ಒಂದು 6, 6:30 ಆಗೋಗುತ್ತೆ. ಅದಕ್ಕೆ ಬೆಳಗ್ಗೆ ಟೈಮು ಸ್ವಲ್ಪ ಬೇಗ ಎದ್ಬಿಡ್ತೀವಿ. ಇಷ್ಟೆಲ್ಲ ಕೆಲಸಗಳು ಡೈಲಿ ಅಂದರೆ ಡೈಲಿ ಏನೋ ಮೇಲ್ಗಡೆದೆಲ್ಲ ತೊಳೆಯಲ್ಲ, ಈ ಕಡೆ ನಾನು ಈಗ ಪರ್ಕೆಯಲ್ಲೆಲ್ಲ ತೊಳಿತಾ ಇದ್ದೀನಲ್ಲ, ಸೊ ಇದೂ ಮತ್ತು ಕೆಳಗಡೆ ಸ್ಟೆಪ್ಸ್ ಎರಡೂ ಡೈಲಿ ತೊಳಿತಾ ಇರ್ತೀನಿ. ಆ ಮೇಲ್ಗಡೆದು ಮಾತ್ರ ವೀಕ್ಲಿ 2 ಸಾರಿನ ಇಲ್ಲ 3 ಸಾರಿನ ತೊಳಿತೀನಿ ಆ ರೀತಿ. ಯಾಕಂದರೆ ಅಲ್ಲಿ ಚೇರ್ಸು, ವಾಷಿಂಗ್ ಮಿಷನ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಎತ್ತಿಟ್ಕೊಂಡು ತೊಳಿಬೇಕಲ್ಲ. ಹಾಗಾಗಿ 2 ದಿನಕ್ಕೆ ಅಂದರೆ ವಾರಕ್ಕೆ ಒಂದು 3 ಸಾರಿ ತೊಳಿತೀನಿ ಅದು ಮೇಲ್ಗಡೆದು. ಇದು ಮಾತ್ರ ಡೈಲಿ ತೊಳಿತಾ ಇರ್ತೀನಿ. ಅದಕ್ಕೆ ನೀಟಾಗಿ ಆ ರೀತಿ ಪರ್ಕೆಯಲ್ಲಿ ಉಜ್ಜಿ ಉಜ್ಜಿ ತೊಳಿತಾ ಇದೀನಿ ನೋಡ್ರಿ. ಇನ್ನೇನು ಇದೆಲ್ಲ ತೊಳೆಯೋ ಕೆಲಸ ಎಲ್ಲ ಮುಗಿಯುತ್ತೆ. ಆಮೇಲೆ ಕೊಡದಲ್ಲಿ ನೀಟಾಗಿ ಎಲ್ಲ ಒಯ್ದುಬಿಟ್ರೆ ಕ್ಲೀನಾಗಿ ಹೊರಟೋಗ್ಬಿಡುತ್ತೆ ಕೆಳಗಡೆ ಆ ರೀತಿ. ಸೊ ಹಿಂಗೆ ನಾನು ಎದ್ದೇಳೋ ಅಷ್ಟರಲ್ಲಿ ನಾನು ಇಲ್ಲಿ ಸೌಂಡ್ ಮಾಡ್ತಾಯಿದ್ರೆ ಅಕ್ಕಪಕ್ಕ ಮನೆಗಳವರು ಎದ್ಬಿಡ್ತಾರೆ. ಆವಾಗ ಅಕ್ಕಪಕ್ಕ ಮನೆಯವರೇ ಬೇಗ ಎದ್ದೇಳೋರು. ಈಗ ನನಗೆ ಸ್ವಲ್ಪ ವೀಡಿಯೋಸು ಮತ್ತು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿಂದ ನಾನೇ ಬೇಗ ಎದ್ದೇಳ್ತಾ ಇದ್ದೀನಿ. ಕೆಲಸಗಳು ನನಗೂ ಸ್ವಲ್ಪ ಹೆವಿ ಆಯಿತು, ಹಂಗಾಗಿ ಅವ್ರಿಗಿಂತಲೂ ಮುಂಚೆ ನಾನೇ ಎದ್ದೇಳ್ತಾ ಇದ್ದೀನಿ. ಆವಾಗ ನಾನು ಒಂದು 6 ಗಂಟೆಗೆ ಎದ್ದೇಳ್ತಾ ಇದ್ದೆ, ಅವರು 4:30 5 ಗಂಟೆಗೆ ಎದ್ದೇಳಿರೋರು. ನಾನು ಎದ್ದೇಳೋ ಅಷ್ಟರಲ್ಲಿ ಅವ್ರ ಕೆಲಸಗಳು ಹೊರಗಡೆ ಕೆಲಸಗಳೆಲ್ಲ ಮುಗಿಸಿರೋರು. ಈಗ ನಾನು ಮುಗಿಸೋ ಅಷ್ಟರಲ್ಲಿ ಅವ್ರು ಎದ್ದೇಳ್ತಾರೆ. ಸೊ ಹಂಗೆ ಯಾರಿಗೇ ಆಗಿರ್ಬೋದು ಜವಾಬ್ದಾರಿಗಳು ಕೆಲಸಗಳು ಅನ್ನೋದು ಒಂದಿದ್ದರೆ ಆಟೋಮೆಟಿಕ್ಕಾಗಿ ನಿದ್ದೆ ಅನ್ನೋದು ಅದಾಗ ಅದೇ ಎಬ್ಸ್ಬಿಡುತ್ತೆ. ನಿದ್ದೆ ಅನ್ನೋದು ಬರಲ್ಲ ಆಗ ಮನುಷ್ಯರಿಗೆ. ಇದು ನಾನು ತಿಳ್ಕೊಂಡಿರುವಂಥದ್ದು ನನ್ನ ಲೈಫಲ್ಲಿ. ಈಗ ಸ್ವಲ್ಪ ಕೆಲಸಗಳು ಅನ್ನೋದು ಕಡಿಮೆ ಆದರೆ ನಾವು ಆರಾಮಾಗಿ ಮಲಗಿಬಿಡ್ತೀವಿ. ಕೆಲಸಗಳನ್ನ ಜಾಸ್ತಿ ಇದ್ದರೆ ಅದು ಮೈಂಡಲ್ಲಿ ಉಳ್ಕೊಂಡಿರುತ್ತೆ, ಓ ಎದ್ದೇಳಬೇಕು, ಬೇಗ ಎದ್ದೇಳಬೇಕು, ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಮನಸ್ಸಿಗೆ ಅದೇ ಬಂದ್ಬಿಡುತ್ತೆ. ಹಾಗಾಗಿ ಬೇರೆ ಯಾರು ಎಬ್ಸೋದು ಬೇಡ, ಯಾವ ಅಲಾರಮ್ಮು ಬೇಕಾಗಿರಲ್ಲ. ಸೊ ನಮಗೆ ನಾವೇ ಎದ್ಬಿಡ್ತೀವಿ. ಅದಕ್ಕೆ ಆದಷ್ಟು ಸ್ವಲ್ಪ ಬ್ಯುಸಿಯಾಗಿ ಅಂತ ನಾನು ಹೇಳೋದು. ನಾವು ಬ್ಯುಸಿ ಆದಷ್ಟು ನಮ್ಮ ಕೆಲಸಗಳು ಫಾಸ್ಟಾಗಿ ಆಗುತ್ತೆ, ಮತ್ತು ನಮಗೆ ದುಡಿಮೆ ಅನ್ನೋದು ಸ್ವಲ್ಪ ಕೂಡಿ ಬರುತ್ತೆ. ಅಂದರೆ ನಮಗೆ ನಾವೆಷ್ಟು ಅರ್ನ್ ಮಾಡ್ತೀವೋ ಅದ್ರ ತಕ್ಕಂತೆ ನಮಗೂ ಕೆಲಸ ಎಷ್ಟು ಮಾಡ್ತೀವೋ ಅರ್ನಿಂಗು ಅಷ್ಟೇ ಇರುತ್ತೆ ಅನ್ನೋದು ನನ್ನ ಉತ್ತರ ಆಗಿರುತ್ತೆ. ನಾವೆಷ್ಟು ಕೆಲಸ ಮಾಡಿದ್ರೆ ಅದರಿಂದ ಅಷ್ಟೇ ಪ್ರತಿಫಲ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಈಗ ಡ್ರಮ್ಮು ಸ್ವಲ್ಪ ಎಲ್ಲ ನೀರು ಗಲೀಜಾಗಿತ್ತು, ಅದಕ್ಕೆ ಅದು ನೀಟಾಗಿ ಕೆಳಗಡೆ ಒಯ್ದುಬಿಟ್ಟು ಅದನ್ನು ಕ್ಲೀನಾಗಿ ತೊಳೆಯೋಣ ಅಂತಂದು ತೊಳೆಯೋಕ್ಕೆ ಅಂತಂದು ಬಗ್ಸಿ ನೀರೆಲ್ಲನ ತೊಟ್ಟಿ ತುಂಬ ಅಷ್ಟರಲ್ಲಿ ಇದನ್ನು ತೊಳ್ಕೊಬಿಟ್ರೆ ಆಮೇಲೆ ಡ್ರಮ್ಗೆ ಬಿಟ್ಬಿಡೋದು ನೀರು ಅಂತಂದು. ಇದು ಇಟ್ಕೊಂಡಾಗಿಂದ ಸ್ವಲ್ಪ ಪರವಾಗಿಲ್ಲ ನನಗೆ. ತೊಟ್ಟಿ ನೀರು ನನಗೆ ಸಾಕಾಗ್ತಾ ಇರಲಿಲ್ಲ, ಬರೀ ನಮ್ಮ ಅಮ್ಮವ್ರ ಮನೆ ಹತ್ರ ಹೋಗಿ ತುಂಬ್ಕೊಂಡು ಬರ್ತಾ ಇದ್ದೆ ನೀರೆಲ್ಲನೂ. ಈಗ ನಮ್ಮಮ್ಮನೇ ಇದು ಐಡಿಯಾ ಮಾಡಿಬಿಟ್ಟು ಈ ಡ್ರಮ್ನ ನಮ್ಮದೇ ಇತ್ತು, ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಕೊಟ್ಟರು. ಈ ಡ್ರಮ್ಗೆ ಹಾಕೋ ಪೈಪು, ಸೊ ಖಾಲಿ ಆದಾಗ ಆ ರೀತಿ ತೊಳ್ಕೊ ಚೆನ್ನಾಗಿರುತ್ತೆ ಅಂತಂದು ಹೇಳಿದ್ರು. ಆವಾಗಿಂದ ನಂಗೆ ತುಂಬ ಹೆಲ್ಪ್ ಆಯಿತು, ಇದು ಯೂಸ್ ಆಯಿತು. ಈ ರೀತಿ ಡ್ರಮ್ಗೆ ನೀರು ಇಟ್ಕೊಳ್ಳೋದ್ರಿಂದ ಸ್ವಲ್ಪ ನೀರು ನಿಂತೋದಾಗಾದ್ರೂ ಕೆಲಸಗಳು ಮಾಡ್ಕೋಬೋದು, ಇಲ್ಲಾಂದರೆ ನೀರು ಬರಬೇಕಾದ್ರೇ ಮಾಡ್ಕೋಬೇಕಾಗಿತ್ತು ಎಲ್ಲ ಕೆಲಸಗಳು. ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನಾಗಿ ಆ ರೀತಿ ಉಜ್ಜಿಬಿಟ್ಟು ತೊಳೆದು ನೀಟಾಗಿ ಇಟ್ಕೊಂಡೆ. ಈ ಡ್ರಮ್ ತುಂಬಿಸ್ಕೊಬಿಟ್ರೆ ಮತ್ತು ನಾವು ಬಟ್ಟೆ ಸುಮಾರು ಅಂದರೆ ಒಂದು 2 ತಂತಿ ಬಟ್ಟೆ ಆದರೂ ತೊಳೆದು ಬಿಡ್ಬೋದು ಡ್ರಮ್ ನೀರಿಗೆ, ಅಷ್ಟು ನೀರು ನಮಗೆ ಹಿಡಿಯುತ್ತೆ ಡ್ರಮ್ ಅನ್ನೋದು. ಇನ್ನೇನು ಈ ಕೆಲಸಗಳೆಲ್ಲ ಮುಗಿಸೋ ಅಷ್ಟರಲ್ಲಿ ನಮ್ಮ ಮನೆಯವರು ಹೊರಗಡೆ ಬಂದರು. ಸೊ ಬಂದು ನೋಡಿ ನಾನು ಟ್ರೈಪಾಡ್ಗೆಲ್ಲ ಹಾಕ್ಕೊಂಡು ವೀಡಿಯೋ ಮಾಡ್ತಾ ಇದ್ನಲ್ಲ, ಪಾಪ ಟ್ರೈಪಾಡ್ ಆ ಕಡೆ ಈ ಕಡೆ ಎತ್ತಿಟ್ಕೊಂಡು ಕೆಲಸಗಳು ಮಾಡ್ತಾಳೆ ಅಂತಂದು ಹೇಳ್ಬಿಟ್ಟು ಟ್ರೈಪಾಡಿಂದ ಬಿಚ್ಚಿಬಿಟ್ಟು ಮೊಬೈಲು ಈಗ ನೀವು ನೋಡ್ತಾ ಇರ್ಬೋದು ವೀಡಿಯೋ ಯಾವ ರೀತಿ ಆಡಿಸ್ತಾ ಇದ್ದಾರೆ ಕ್ಯಾಮ್ರಾ ಅಂತ. ಟ್ರೈಪಾಡ್ಗೆ ಇಟ್ಟಿದ್ರೆ ಸುಮ್ಮನೆ ಒಂದೇ ಕಡೆನೇ ಇರುತ್ತೆ, ಅದೇ ನಾವು ಬೇರೆಯವ್ರ ಹತ್ರ ಶೂಟ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ವೀಡಿಯೋ ನೋಡೋದಕ್ಕೆ. ಹಾಗಾಗಿ ನಮ್ಮ ಮನೆಯವರೇ ಇದೊಂದು ಸ್ವಲ್ಪ ಶೂಟ್ ಮಾಡ್ಕೊಡ್ತೀನಿ ಕೊಡು ಅಂತಂದು ತಗೊಂಡು ಶೂಟ್ ಮಾಡ್ತಾವ್ರೆ. ಸೊ ನೋಡಿ, ಈಗ ತೊಟ್ಟಿಗೆ ಪೈಪ್ ಹಾಕಿದ್ದೀನಲ್ಲ, ಅದರಿಂದನೇ ಈಗ ತಗೊಂಡು ಈಚೆ ಕಡೆದೆಲ್ಲ ಸ್ವಲ್ಪ ಗಲೀಜು ಜಾಸ್ತಿ ಇತ್ತು, ಕೊಡದಲ್ಲೇ ಹಾಕ್ತಾ ಇದ್ದೀನಿ ಆ ಥರ ನೀರೆಲ್ಲನೂ. ಈ ಥರ ಗಲೀಜಿರೋ ನೀರು ಪರ್ಕೆಲಿ ಹುಡ್ಗೋದಕ್ಕಿಂತಲೂ ಈ ರೀತಿ ಒಯ್ದುಬಿಟ್ರೆ ನೀಟಾಗಿ ಹೊರಟೋಗ್ಬಿಡುತ್ತೆ. ಏನಂದರೆ ಸ್ವಲ್ಪ ನೀರು ಜಾಸ್ತಿ ಹೋಗುತ್ತೆ ಅಷ್ಟೇ. ಸ್ವಲ್ಪ ಜನ ಹೇಳ್ತಾ ಇರ್ತೀರ ನೀರು ಏನಕ್ಕೆ ಅಷ್ಟೊಂದು ವೇಸ್ಟ್ ಮಾಡ್ತೀರಾ ಅಂತಂದು. ಸೊ ಅದು ತೊಟ್ಟಿ ತೊಳಿಬೇಕಾಗಿತ್ತು ನಾನು, ಅಷ್ಟರಲ್ಲಿ ನೀರು ಬಂದ್ಬಿಡ್ತು. ಹಾಗಾಗಿ ಗಲೀಜು ನೀರು ಜಾಸ್ತಿ ಇತ್ತು ಹೇಳ್ರಿ ಅದರಲ್ಲಿ, ಅದನ್ನೇ ತುಂಬ ತುಂಬ ಒಯ್ತಾ ಇದ್ದೀನಿ ಈಗ. ಅದನ್ನು ನೀಟಾಗೆಲ್ಲ ಒಯ್ದುಬಿಟ್ರೆ ತೊಟ್ಟಿನೂ ಸ್ವಲ್ಪ ಖಾಲಿ ಆಗುತ್ತೆ, ತೊಳಿಬೋದು ತೊಟ್ಟಿ ಕ್ಲೀನಾಗಿ ಅಂತಂದು ಹೇಳ್ಬಿಟ್ಟು ಆ ರೀತಿ ಒಯ್ತಾ ಇದ್ದೀನಿ ನೀರೆಲ್ಲನೂ. ಸೊ ಈಚೆ ಕಡೆದೆಲ್ಲ ಇನ್ನೇನೋ ಇನ್ನೊಂದು ಹಾಫ್ ಆನ್ ಅವರ್ಗೆ ಎಲ್ಲ ಕೆಲಸಗಳು ಮುಗಿಸ್ಕೊಬಿಡ್ತೀನಿ. ಆಮೇಲೆ ಒಳಗಡೆ ಕೆಲಸಗಳು ಇನ್ನು ಪಾತ್ರೆ ತೊಳೆಯೋದಂತೆ, ಗ್ಯಾಸ್ ಒರೆಸ್ಕೊಂಡು ಅಡುಗೆ ಮಾಡೋದು. ಸೊ ಅವನಿಗೆ ಹಾಲೊಳಗೆ ಇದು ತುಂಬ ಇಷ್ಟ, ನೋಡೋಣ ಹಾಲೊಳಗೆ ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹೊರಗಡೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಹಾಗೆ ಒಳಗಡೆ ಬಂದು, ಇನ್ನೂ ಕತ್ತಲೆ ಇದೆ, ಬೆಳಕಾಗಿಲ್ಲ. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಕುಡಿಯೋಣ ಫಸ್ಟು ಅಂತಂದು. ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸಷ್ಟು ನೀರು ಕುಡಿಯೋದು ನಂಗೆ ಚೆನ್ನಾಗಿ ಅಭ್ಯಾಸ. ಅಂದರೆ ನನಗೆ ಒಂದು ಸಾರಿ ಕೆಮ್ಮು ನೆಗಡಿ ಆಗಿತ್ತು, ಆವಾಗಿಂದ ಅದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ, ಅದು ಬಿಟ್ಟಿರೋಕ್ಕೆ ಆಗಲ್ಲ. ಒಂದು ಗ್ಲಾಸಷ್ಟು ಕುಡಿದ್ಬಿಟ್ರೆ ಸಮಾಧಾನ. ಅದಕ್ಕೆ ಒಂದು ದೊಡ್ಡ ಗ್ಲಾಸ್ ತುಂಬ ನೀರಿಟ್ಕೊಂಡು ಆ ರೀತಿ ಬಿಸಿ ಮಾಡ್ಕೊಂಡು ಕುಡಿತೀನಿ ಡೈಲಿ ಎದ್ದಿದ ತಕ್ಷಣ. ಆಮೇಲೆ ನಾನು ಅದು ತೊಳೆಯುವಂಥ ಪಾತ್ರೆಗಳವೆಲ್ಲ ಡಿವೈಡ್ ಮಾಡಿ ಒಂದು ಬೇಸನ್ಗೆ ಅಂತಂದು ಹಾಕಿದ್ದೀನಿ ಒಂದು ಬೌಲ್ಗೆ. ಫಸ್ಟ್ ನೀರು ಕುಡಿದ್ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಬಂದರೆ ಅಷ್ಟರಲ್ಲಿ ನನ್ನ ತಮ್ಮ ಹಾಲು ಕರೀತಾನೆ. ಹಾಲು ತೊಗೊಂಡ್ಬಂದು ಟೀ ಕಾಫಿ ಏನಾದರೂ ಮಾಡ್ಕೊಂಡು ಕುಡಿಯೋದು ಅಂತಂದು. ಅದು ಫುಲ್ಲು ಟಾಪ್ ನೆಂದೋಗ್ಬಿಟ್ಟಿದೆ, ಈಚೆ ಕಡೆ ನೀರಲ್ಲೇ ಕೆಲಸ ಮಾಡಿ ಬಂದ್ನಲ್ಲ, ಹಂಗಾಗಿ ಚಳಿ ಬೇರೆ ಆಗ್ತಾಯಿತ್ತು. ಇನ್ಮೇಲೆ ಇನ್ನು ಫುಲ್ಲು ಡಿಸೆಂಬರ್ ಜನವರಿ ಮಂತ್ ಕಳೆಯೋವರೆಗೂ, ಇನ್ನೇನು ಶಿವರಾತ್ರಿ ಬರೋವರೆಗೂ ಚಳಿನೇ ಇರುತ್ತೆ ಹೇಳ್ರಿ. ಸೊ ಈ ಚಳಿಯಲ್ಲಿ ಕೆಲಸ ಮಾಡೋದು, ಸ್ವಲ್ಪ ಬಾಡಿ ಎಲ್ಲ ನಾವು ಸೇಫಾಗಿ ಇಟ್ಕೊಳ್ಳೋದು, ಸ್ಕಿನ್ ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫುಲ್ಲು ಒಂದು ಅಂದರೆ ಫುಲ್ ಒಡೆಯೋದು, ರಫ್ನೆಸ್ ಆಗೋದು ಸ್ಕಿನ್ನು, ಹೇರು ಡ್ಯಾಂಡ್ರಫ್ ಜಾಸ್ತಿ ಆಗೋದು ಈ ಟೈಮಲ್ಲೇ. ಆದಷ್ಟು ನಾವೀಗ ಹೇರ್ ಕೇರು ಸ್ಕಿನ್ ಕೇರನ್ನು ಜಾಸ್ತಿ ಮಾಡ್ತಾ ಇರಬೇಕು. ನಾನು ಸ್ವಲ್ಪ ವ್ಯಾಸ್ಲಿನ್ ಇದೆಲ್ಲ ಯೂಸ್ ಮಾಡ್ತಾ ಇರ್ತೀನಿ, ಬಾಡಿ ಲೋಷನ್ಸ್ ಎಲ್ಲನೂ. ನೀವು ಅಷ್ಟೇ ಸೇಫಾಗಿರಿ. ಈ ಚಳಿಗೆ ಸ್ಕಿನ್ ಎಲ್ಲ ಡ್ರೈ ಮಾಡ್ಕೋಬೇಡಿ, ಚೆನ್ನಾಗಿರಲ್ಲ ನೋಡೋಕ್ಕೆ, ಚೆನ್ನಾಗಿ ಕಾಣಿಸಲ್ಲ. ನಮ್ಮ ಸ್ಕಿನ್ನು ನಮ್ಮ ಹೇರು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಡೈಲಿ ಹಾಟ್ ವಾಟ್ರೆ ಕುಡೀರಿ, ನಿಮ್ಮ ಸ್ಕಿನ್ನಲ್ಲಿ ಡಿಫ್ರೆನ್ಸ್ ಅನ್ನೋದು ನೋಡಿ ಯಾವ ರೀತಿ ಇರುತ್ತೆ ಅಂತಂದು. ಏನಂದರೆ ಡೇ ಫುಲ್ ಕುಡಿದ್ರೂ ಒಳ್ಳೇದೇನೆ, ಆದರೆ ಡೇ ಫುಲ್ ಕುಡಿಯೋಕ್ಕಾಗಲ್ಲ ನನಗೆ. ಸ್ವಲ್ಪ ನಾನು ಕಾಯಿಸ್ಕೊಂಡು ಕುಡಿಯೋದು, ಸ್ವಲ್ಪ ಎಲ್ಲ ಕೆಲಸಗಳು ಜಾಸ್ತಿ ಇರೋದ್ರಿಂದ ಬೆಳಿಗ್ಗೆ ಟೈಮ್ ಮಾತ್ರ ಆ ರೀತಿ ಒಂದು ಗ್ಲಾಸ್, ದೊಡ್ಡ ಗ್ಲಾಸ್ ತುಂಬ ನೀರು ಕುಡಿತೀನಿ, ಒಂದು ಗ್ಲಾಸಷ್ಟು. ಮಿಕ್ಕಿ ಟೈಮೆಲ್ಲ ನಾರ್ಮಲ್ ವಾಟರ್ ಕುಡಿತಾ ಇರ್ತೀನಿ. ಇದು ನೋಡ್ತಾ ಇರ್ಬೋದು. ಸೊ ಈ ರೀತಿ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಅನ್ನೋದು ಒಂದು ಬ್ರೈಟ್ನೆಸ್ ಬರುತ್ತೆ, ಮತ್ತು ಪಿಂಪಲ್ಸ್ ಏನಾದರೂ ಇದ್ದರೆ ನೀಟಾಗಿ ಕಡಿಮೆ ಆಗುತ್ತೆ. ಡೈಲಿ ಕುಡಿಬೇಕಂದ್ರೆ ಒಂದಿನ ಅಲ್ಲ, ಡೈಲಿ ನೀವು ಇದೇ ರೀತಿ ಮಾಡಿದ್ರೆ ನೀವು ವ್ಯತ್ಯಾಸ ಅನ್ನೋದು ನೀವೇ ಕಾಣ್ತೀರ ಸ್ಕಿನ್ನಲ್ಲಿ. ನಾನು ಕುಡಿದ್ಬಿಟ್ಟು ಇನ್ನು ನೆಕ್ಸ್ಟು ಬಂದುಬಿಟ್ಟು ಅವ್ರಿಗೆ ಟೀ ಕಾಫಿ ಮಾಡಿಕೊಟ್ಟೆ, ಅವರೆಲ್ಲ ಕುಡಿದ್ರು. ಆಮೇಲೆ ನಾನು ಚಿತ್ರಾನ್ನ ಗೊಜ್ಜಿಗೆ ಅಂತಂದು ಹೇಳ್ಬಿಟ್ಟು ಎಲ್ಲ ನೀಟಾಗಿ ಕಟ್ ಮಾಡಿದ್ದೆ ಆಗಲೇ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲನೂ. ಈಗ ಗೊಜ್ಜಿಗೆ ಅಂತ ಜೋಡಿಸ್ಕೊತಾ ಇದ್ದೀನಿ.
ಎಳ್ಳಿಕಾಯಿ ಚಿತ್ರಾನ್ನ ಇದೆಲ್ಲ ಚೆನ್ನಾಗಿರುತ್ತೆ. ಏನಂದರೆ ಎಳ್ಳಿಕಾಯಿ ಇರಲಿಲ್ಲ ಗಿಡದಲ್ಲಿ, ಎಲ್ಲ ಕಿತ್ಕೊಂಡೋಗ್ಬಿಟ್ಟಿದ್ರು. ಅದಕ್ಕೆ ಟೊಮೊಟೊ ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಕಾಯಿ ಮತ್ತು ಕಡಲೆ ಬೀಜ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕಿ ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ ಇದೊಂಥರ ಚಿತ್ರಾನ್ನ. ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಎಳ್ಳಿಕಾಯಿ ಚಿತ್ರಾನ್ನ ಇಷ್ಟಪಡ್ತಾರೆ. ಅದಿರಲಿಲ್ಲ, ಹಂಗಾಗಿ ಇನ್ನು ಇರಲಿ ಅಂತಂದು ಚಿತ್ರಾನ್ನ ಮಾಡೋಣ ಫಸ್ಟ್ ಅಂತ ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದೀನಿ. ಮತ್ತು ಆಮೇಲೆ ಹಾಲೊಳಗೆ ಸ್ವಲ್ಪ ಮಾಡಿದೆ ಹೇಳ್ರಿ, ಅದನ್ನು ನಾನು ತೋರ್ಸೋಕ್ಕಾಗಲಿಲ್ಲ ವೀಡಿಯೋದಲ್ಲಿ. ಅಷ್ಟರಲ್ಲೇ ಸ್ವಲ್ಪ ಇದಾಯಿತು. ಅದಕ್ಕೋಸ್ಕರ ನಾವು ಅಂದ್ಕೊಂಡಂಗೆ ಏನೂ ಆಗಲ್ವಲ್ಲ. ಸೊ ಅದು ಹೆಂಗಿದ್ರೆ ಹಂಗೆ ಹೋಗ್ತಾ ಇರಬೇಕು, ಹೆಂಗೆ ಬಂದರೆ ಹಂಗೆ ಹೋಗ್ತಾ ಇರಬೇಕು. ಮತ್ತು ಅರವಿಂದನಿಗೆ ಕೇಕು ಕಟ್ ಮಾಡೋಕ್ಕಾಗಲಿಲ್ಲ ಇವತ್ತಿನ ದಿನ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು. ಮನೇಲಿ ವರ್ಷ ವರ್ಷ ಆ ರೀತಿ ಕೇಕ್ ಕಟ್ ಮಾಡಿ ನಾವು ಬರ್ಡೇ ಮಾಡ್ತಾಯಿದ್ವಿ, ಮಾಡೋಕ್ಕಾಗಲಿಲ್ಲ. ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ ಅನ್ನೋದು ನನಗೆ ಅರ್ಥ ಆಗುತ್ತೆ ಅವಾಗವಾಗ. ಯಾಕಂದರೆ ನಾನು ಮುಂಚೆನೇ ಹೇಳಿರ್ತೀನಿ ನಿಮಗೆ ಹಿಂಗೆಲ್ಲ ಮಾಡ್ತೀನಿ ಅಂತಂದು, ಆದರೆ ಆ ರೀತಿ ಆಗಿರಲ್ಲ ಒಂದೊಂದು ಟೈಮಲ್ಲಿ. ಹಾಗಾಗಿ ಯಾವುದ್ರ ಬಗ್ಗೆ ಯಾರೂ ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೋಬೇಡಿ. ಸೊ ಹೆಂಗೆ ಬಂದರೆ ಹಂಗೆ ಹೋಗೋದು ನಾವು ಮನಸ್ಸಲ್ಲಿ ಈಗಿಂದನೇ ರೂಢಿ ಮಾಡಿಕೊಂಡ್ರೆ ನೋವು ಅನ್ಸಲ್ಲ ಮನಸ್ಸಿಗೆ, ಅದನ್ನು ಈಸಿಯಾಗಿ ತಗೋಬೇಕು ನಾವು. ಹಾಗಾಗಿ ನಾನು ಇದೇನು ದೊಡ್ಡ ವಿಷಯ, ಇದೇನು ದೊಡ್ಡ ಮಹಾ ದೊಡ್ಡ ವಿಷಯ ನಾನು ಹೇಳ್ತಿರೋದಂತ ಅಂದ್ಕೋಬೋದು. ಹೌದು, ಮಕ್ಕಳ ವಿಷಯದಲ್ಲಿ ಯಾವುದೇ ಆಗಿರ್ಬೋದು, ಚಿಕ್ಕ ವಿಷಯ ಆಗಿರ್ಬೋದು, ದೊಡ್ಡ ವಿಷಯನೇ ಅನಿಸುತ್ತೆ ಅಪ್ಪ ಅಮ್ಮನಿಗೆ. ಸೊ ಹಂಗಾಗಿ ನನಗೆ ನಾನು ಯಾವ ವರ್ಷನೂ ಆ ರೀತಿ ಮಿಸ್ ಮಾಡಿಲ್ಲ. ಈ ವರ್ಷ ನನಗೆ ಅದು ಮಿಸ್ ಆಯಿತು, ತುಂಬ ನೋವು ಅನ್ನಿಸ್ತು ಮನಸ್ಸಿಗೆ. ಏನು ಮಾಡೋಕ್ಕಾಗಲ್ಲ, ಅದು ಹೆಂಗೆ ಬಂದರೆ ಹಂಗೆ ಹೋಗ್ತಾ ಇರಬೇಕಲ್ಲ. ಹಾಗಾಗಿ ಈಗ ಚಿತ್ರಾನ್ನ ಗೊಜ್ಜಿಗೆ ಅಂತಂದು ನಾನು ಆ ರೀತಿ ನೀಟಾಗಿ ರೆಡಿ ಮಾಡ್ಕೊಂಡು ಈಗ ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಮನೆಯವರು ಕೆಲಸ ಇತ್ತು ಅಂತ ಅವ್ರು ಹೊರಟು ಬಿಟ್ಟರು ಅವ್ರ ಕೆಲಸಕ್ಕೆ. ನಾನು ಸ್ವಲ್ಪ ಟಿಫನ್ ಮಾಡಿಬಿಟ್ಟು ನನ್ನ ಮಗನಿಗೆ ಸ್ನಾನ ಮಾಡಿಸಿ, ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಸ್ವಲ್ಪ ದೇವ್ರ ಪೂಜೆ ಒಂದು ಮಾಡ್ಕೊಂಡ್ವಿ ಅಷ್ಟೇ. ಈಗ ಅದು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು, ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದು ಫುಲ್ ಸಿಡಿಯುತ್ತಲ್ಲ, ಅದು ಬೇಗನೆ ಹಾಕ್ಬಿಡ್ತೀನಿ, ಫ್ರೈ ಆಗಕ್ಕೆ ಬಿಡಲ್ಲ ನಾನು. ನನಗೆ ಅದು ಎಣ್ಣೆ ಸಿಡಿದ್ಬಿಟ್ರೆ ಮತ್ತೆ ಮಾರ್ಕ್ಸ್ ಎಲ್ಲ ಹಾಗೆ ಉಳ್ಕೊಬಿಡುತ್ತೆ ಕೈ ಮೇಲೆ ಮುಖದ ಮೇಲೆ ಅಂತಂದು. ಅದು ಸಿಡಿದ್ಬಿಡುತ್ತೆ ಬೇಗ. ಹಸಿಮೆಣ್ಸಿನ್ಕಾಯಿ ಅನ್ನೋದು ಅದರಲ್ಲಿ ಬೀಜ ಇರುತ್ತಲ್ಲ, ಅದು ಸಿಡಿದ್ಬಿಡುತ್ತೆ. ಹಂಗಾಗಿ ನಾನು ಈರುಳ್ಳಿನ ಸ್ವಲ್ಪ ಬೇಗನೆ ಹಾಕ್ಬಿಡ್ತೀನಿ ಹಿಂದೆನೆ. ಈ ರೀತಿ ಮಾಡಿದ್ವಿ ಅರವಿಂದನ ಬರ್ತಡೇ ದಿನ. ಸೊ ಏನು ಇನ್ನು ಹೆಚ್ಚಾಗಿ ಶೂಟ್ ಮಾಡೋಕ್ಕೂ ಆಗಲಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ತುಂಬ ಜನ ವಿಶ್ ಮಾಡಿದ್ರಿ ಸೊ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ. ಸೊ ತುಂಬ thanks ಎಲ್ರಿಗೂ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನಮಗೆ ಅಂತ ಕೇಳ್ಕೊತಾ ಇದ್ದೀನಿ. ಪರವಾಗಿಲ್ಲ, ನನಗೆ ಮುಂಚೆ ಇದ್ದಿದ್ದ ಇದಕ್ಕೂ ಸಪೋರ್ಟ್ಗೂ ಈಗೂ ತುಂಬ ವ್ಯತ್ಯಾಸ ಇದೆ. ಸೊ ಇದೇ ರೀತಿ ಇರಲಿ ನಿಮ್ಮ ಸಪೋರ್ಟು. ನಾನು ತುಂಬ ಒಬ್ಬರು ಸಿಸ್ಟರ್ ಹೇಳಿದರು, ನೀವು ಸ್ವಲ್ಪ ವಾಯ್ಸ್ ಓವರ್ ಕೊಡೋದು ಕಡಿಮೆ ಮಾಡಿ ಲೈವಲ್ಲಿ ಇಡಿ ಸಿಸ್ಟರ್, ಚೆನ್ನಾಗಿರುತ್ತೆ. ಹಳ್ಳಿ ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ಹಳ್ಳಿಯವರ ಮಾತಾಗಿರ್ಬೋದು, ಚೆನ್ನಾಗಿರುತ್ತೆ ಕೇಳೋದಕ್ಕೆ ಅಂತಂದು ಹೇಳ್ತಾ ಇದ್ದೆ. ಆದಷ್ಟು ಟ್ರೈ ಮಾಡ್ತೀನಿ ನಾನು. ಏನಂದರೆ ಈ ಸ್ಯಾರಿ ಬಿಸ್ನೆಸ್ಸು ನಾನು ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ ಇದೆಲ್ಲ ಸ್ವಲ್ಪ ಫ್ರೀಯಾಗೆ ಮಾಡ್ಕೊತಾ ಇದ್ದೆ. ಅದ್ರ ಜೊತೆಗೆ ಇದು ಅಂದರೆ ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ. ಆದ್ರೂ ಟ್ರೈ ಮಾಡಬೇಕು ನಾನು ನಿಮ್ಮಿಂದ, ಈಗ ನಿಮ್ಮಿಂದ ನಾನು. ಸೊ ಹಂಗಾಗಿ ನಿಮ್ಗೆ ಇಷ್ಟ ಆಗೋ ರೀತಿನ ನಾನು ವೀಡಿಯೋಸ್ನ ಕೊಡಬೇಕು ಅಂತಂದು ನಾನು ಅಂದ್ಕೊಂಡಿದ್ದೀನಿ. ಅದು ನಮ್ಮ ಮನೆಯವರಿದ್ದರೆ ಇದೆಲ್ಲ ಆಗುತ್ತೆ, ನಮ್ಮ ಮನೆಯವ್ರಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗೋದು ವೀಡಿಯೋ ಶೂಟ್ ಅದೆಲ್ಲನೂ. ಇವತ್ತು ಅಷ್ಟೇ ನೋಡಿರಿ, ಟಿಫನ್ ಮಾಡಬೇಕಾದ್ರೆ ನಾನು ಚಿತ್ರಾನ್ನ ಗೊಜ್ಜು ಮಾಡಬೇಕಾದ್ರೆ ಟ್ರೈಪಾಡ್ಗೆ ಹಾಕ್ಕೊಂಡೆ ಮಾಡ್ತಾಯಿದ್ದೀನಿ. ಅವರಿದ್ದಿದ್ರೆ ಆರಾಮಾಗಿ ನನಗೆ ಶೂಟ್ ಅನ್ನೋದು ಚೆನ್ನಾಗಾಗುತ್ತೆ.
ಫೈನಲ್ ಚಿತ್ರಾನ್ನ ಗೊಜ್ಜೆಲ್ಲ ಮಾಡಿಬಿಟ್ಟು ಅವ್ರಿಗೆ ಟಿಫನ್ ಎಲ್ಲ ಇಟ್ಕೊಟ್ಟು ಅರವಿಂದ್ ಸ್ನಾನ ಮಾಡಿಸಿ ಈ ಬಟ್ಟೆಗಳು ತೊಗೊಂಡು ಬಂದಿದ್ದು. ಬ್ಯಾಗಿ ಪ್ಯಾಂಟು, ಬ್ಯಾಗಿ ಶರ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ರಿಯಲಿ ತುಂಬ ಚೆನ್ನಾಗಿದೆ ಇನ್ನೂ ಶರ್ಟು ಮತ್ತು ಪ್ಯಾಂಟು. ವಿಡಿಯೋದಲ್ಲಿ ಸ್ವಲ್ಪ ಡಲ್ ಕಾಣಿಸ್ತಾ ಇರ್ಬೋದು ನೋಡಿ. ಈ ರೀತಿ ರೆಡಿ ಮಾಡಿ ಹಾಗೆ ನಮ್ಮಪ್ಪ ನಮ್ಮಮ್ಮನ ಹತ್ರ ಕರ್ಕೊಂಡು ಹೋಗಿದ್ದೆ, ತೋರಿಸ್ಬಿಟ್ಟು ಈಗ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆ ಹತ್ರ. ಸೊ ಈ ರೀತಿ ಇತ್ತು ಅರವಿಂದನ ಬರ್ತ್ಡೇ ದಿನದ ವ್ಲಾಗು. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.